Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅತ್ಯದ್ಭುತವಾದಂಥ ಒಂದು ವಾರ ಸ್ನೇಹಿತರೆ. ಬುಧವಾರ ಅಂದರೆ ನಾವು ಗಣಪತಿಯನ್ನು ಪೂಜಿಸುವಂಥದ್ದು. ಎಲ್ರಿಗೂ ಚಿಕ್ಕ ಮಕ್ಕಳಿಂದ ದೊಡ್ಡವರ ತನಕ ನಮ್ಮ ಕೆಲಸಗಳು ಹಾಗೆ ನಮ್ಮ ವಿದ್ಯಾಭ್ಯಾಸ, ನಮಗೆ ಕೆಲಸ ಬೇಕು ಅಂದರೆ ಹಾಗೂ ನಿಂತಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೂ ಕೂಡ ಪ್ರತಿಯೊಬ್ಬರು ಕೂಡ ಗಣಪತಿಯನ್ನು ಪೂಜಿಸುವಂಥ ಒಂದು ದಿನ ಅಂತ ಹೇಳ್ತೀವಿ. ತುಂಬ ಜನಕ್ಕೆ ಗಣಪತಿ ಅಂದರೆ ತುಂಬ ಪ್ರೀತಿಕರ. ಕೆಲವೊಂದು ಕಾರಣಾಂತರಗಳಿಂದ ಬುಧವಾರದ ದಿನಗಳಲ್ಲಿ ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾವು ಏನು ಮಾಡಬೇಕು ಅನ್ನೋದು ಕೂಡ ಕೆಲವೊಬ್ಬರಿಗೆ ಇರುತ್ತೆ. ಅಂದರೆ ಕೆಲಸಗಳು ಬೆಳಗ್ಗೆನೇ ಹೋಗ್ಬಿಡ್ತೀವಕ್ಕ, ಸಂಜೆ ಲೇಟಾಗಿ ಬರ್ತೀವಿ, ಆಗೋದಿಲ್ಲ ಅಂತ ಹೇಳ್ತಾರೆ. ಹೋಗುವ ಸಮಯಕ್ಕೂ ಹಾಗೂ ಬರುವ ಸಮಯದಲ್ಲೂ ಕೂಡ ಬುಧವಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಸಾಲಗಳು ತೀರಿಸ್ಕೊಳ್ಳೋದಕ್ಕೆ, ಹೊಸದಾಗಿ ಮನೆಯನ್ನು ಕಟ್ಟೋದಕ್ಕೆ, ಒಂದಲ್ಲ ಎರಡಲ್ಲ ಈ ರೀತಿ ಮನೆಗಳನ್ನು ತಗೊಳ್ತಾ ಇರ್ತಾರೆ, ಆಸ್ತಿಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡು ಸುಮಾರು ಜನಕ್ಕೆ ಉತ್ತಮವಾದ ಒಂದು ರಿಸಲ್ಟ್ ಅಂತೂ ತುಂಬ ಜನಕ್ಕೆ ಬಂದಿದೆ. ಈ ಥರ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಈಸಿಯಾಗೇ ಇರುತ್ತೆ. ಮಂಗಳವಾರ ಈ ದಿನ ರಾತ್ರಿ ಸ್ವಲ್ಪ ಹೆಸರು ಕಾಳನ್ನು ನೆನೆಸ್ಬಿಡಿ. ನಿಮ್ಮ ಶಕ್ತಿಯ ಅನುಸಾರ ಎಷ್ಟಾದರೂ ನೆನೆಸ್ಬಹುದು. ಪೂರ್ತಿಯಾಗಿ ಒಂದು ಚಿಕ್ಕ ಬೌಲಲ್ಲಿ ನೆನೆಸ್ಕೊಂಡ್ರೂ ಆಯಿತು, ಇಲ್ಲಾಂದರೆ ಒಂದು ಇಡಿಯಷ್ಟಾದರೂ ಆಯಿತು. ಅದೆಲ್ಲ ನಿಮ್ಮ ಶಕ್ತಿಯ ಅನುಸಾರ. ಏಕೆಂದರೆ ಎಷ್ಟೋ ಜನಕ್ಕೆ ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕೂಡ ಅದು ನಮ್ಮ ಜೊತೆನೇ ಇಲ್ಲ ಆ ಸಮಸ್ಯೆಗಳು, ಈಗ ನಾವು ಅದರಲ್ಲೇ ಒದ್ದಾಡ್ತಾ ಇದ್ವಿ ಅಂತ ಹೇಳಿದವರು ಕೂಡ ಈಗ ಸಮಸ್ಯೆಗಳ ನಮ್ಮ ಕಡೆಯಿಂದ ತುಂಬ ದೂರ ಹೋಗ್ಬಿಟ್ಟಿದೆ, ರಿಪೀಟ್ ಕೂಡ ಆಗಲಿಲ್ಲ ಅಂತ ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ನೀವು ಹೆಸರು ಕಾಳನ್ನು ನೆನೆಸಿ ಪೂರ್ತಿಯಾಗಿ ರಾತ್ರಿ. ಬೆಳಗ್ಗೆ ನೀವು ಎದ್ದಾಗ ಕೆಲಸಕ್ಕೆ ಹೋಗುವ ಜಾಗ ಅಂದರೆ ನೀವು ನಡ್ಕೊಂಡು ಹೋಗ್ತಾ ಇರ್ತೀರ, ಆಮೇಲೆ ವೆಹಿಕಲಲ್ಲೋ ಇನ್ನೆಲ್ಲೋ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ. ಒಂದಷ್ಟು ದೂರದಲ್ಲಿ ಎಲ್ಲಾದರೂ ನಿಮಗೆ ಪಕ್ಷಿಗಳಂತೂ ಕಾಣಿಸೇ ಕಾಣಿಸುತ್ತೆ. ಪಕ್ಷಿಗಳಿಗೆ ಇದನ್ನು ಹಾಕಬೇಕು, ಇಲ್ಲಾಂದರೆ ಪಕ್ಷಿಗಳು ಓಡಾಡುವ ಜಾಗ ಅನ್ನೋದಿರುತ್ತೆ, ಆ ಕಡೆ ಹಾಕಬೇಕು ಇದನ್ನು. ಈ ಥರ ಹಾಕಿ ನೋಡಿ ಸ್ನೇಹಿತರೆ, ನೀವು ಹಾಕಬೇಕಷ್ಟೇ. ಈ ಥರ ಮಾಡ್ತಾ ಬಂದಾಗ ನಿಮಗೆ ಯಾವ ರೀತಿ ಪರಿವರ್ತನೆ ಆಯಿತು ನಿಮ್ಮ ಲೈಫ್, ನೀವು ಹಿಂತಿರುಗಿ ನೋಡಿದಾಗ ಏನೆಲ್ಲ ಬದಲಾವಣೆ ಆಯಿತು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಂದೇ ಒಂದು ವಾರದಲ್ಲಿ ಬದಲಾವಣೆ ಆಗೋದಿಲ್ಲ. ಮಾಡ್ತಾ ಬನ್ನಿ ಈ ಥರ. ಎಷ್ಟೋ ಜನಕ್ಕೆ ಮನೆ ಕಟ್ಟಬೇಕು ಅಂತ ತುಂಬ ಕಷ್ಟಪಟ್ಟು ನಾವು ನಿಲ್ಲಿಸಿದ್ದೀವಿ, ಫೌಂಡೇಶನ್ ಎಲ್ಲ ಹಾಕಿದ್ದೀವಿ, ಒಂದಷ್ಟಷ್ಟು ಗೋಡೆಗಳು ಕಟ್ಟಿದ್ದೀವಿ. ಆದರೆ ಯಾಕೋ ಯಾರ ಕಣ್ಣು ದೃಷ್ಟಿ ಬಿತ್ತೋ ಅಥವಾ ನಮ್ಮ ಹತ್ರ ದುಡ್ಡೂ ಇಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ಮನೆ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಮನೆ ಕಂಪ್ಲೀಟ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಈ ಥರ ಅರ್ಧಕ್ಕೆ ನಿಂತಿರುವ ಯಾವುದೇ ಕೆಲಸಗಳಾಗಿರಬಹುದು, ತುಂಬ ಜನಕ್ಕೆ ತುಂಬ ಓದ್ಕೊಂಡಿರ್ತಾರೆ, ಇಂಟರ್ವ್ಯೂಗೆ ಅಂತ ಹೋಗ್ತಾರೆ, ಸರಿಯಾಗಿ ಕೆಲಸಗಳೇ ಆಗೋದಿಲ್ಲ. ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೂ ಕೂಡ ತುಂಬ ಭಯ ಆಗುತ್ತೆ. ಎಷ್ಟೋ ಜನಕ್ಕೆ ನಾವು ತುಂಬ ಓದ್ಕೊಂಡಿದ್ರು ಕೂಡ ಆ ಥರ ಭಯ ಅನ್ನೋದು ಕಾಡ್ತಾ ಇರುತ್ತೆ. ಅಂತಹವರು ಕೂಡ ಎಲ್ಲರೂ ಸ್ನೇಹಿತರೆ, ನಿಮಗೇನು ಕೊರತೆ ಇರುತ್ತೆ, ಏನು ಸಮಸ್ಯೆ ಇರುತ್ತೆ, ಏನು ಬಾಧೆ ಇರುತ್ತೆ, ಕಷ್ಟ ಕಣ್ಣೀರು ಇರುತ್ತೆ ನೋಡಿ, ಎಲ್ಲದಕ್ಕೂ ಕೂಡ ಒಂದು ರಾಮಬಾಣ ಅಂತ ಹೇಳ್ತೀನಿ. ನೆನೆಸಿಬಿಟ್ಟು ಹಾಕಿ ನೀವು ಈ ಥರ. ಇಲ್ಲ ಯಾವುದೇ ಪಕ್ಷಿಗಳಿಗೂ ಹಾಕೋದಕ್ಕಾಗಲಿಲ್ಲ ಅಂದರೂ ಹಸುವಿಗೆ ತಿನ್ನಿಸ್ಬಹುದು. ಇದನ್ನು ಇರುವೆಗಳು ತಿಂತವೆ. ಯಾವುದೇ ತಿಂದರೂ ಕೂಡ ಕ್ರಿಮಿಕೀಟಗಳು ಎಲ್ಲವೂ ಒಳ್ಳೆ ರಿಸಲ್ಟೇ ಬರುತ್ತೆ. ಮಾಡ್ಕೊಂಡು ನೋಡಿ. ಅದರ ಜೊತೆ ತುಂಬ ಚೆನ್ನಾಗಿರುವಂಥದ್ದು ಬುಧವಾರ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮನೆಯಲ್ಲಿ ನಾವು ಎಲ್ಲರ ಮನೆಯಲ್ಲೂ ಕರಿಬೇವಿನ ಗಿಡ ಬೆಳೆಸೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾರಿಗೂ ಅಷ್ಟೇ, ಅಂದರೆ ಕೆಲವೊಬ್ಬರ ಮನೆಯಲ್ಲಿ ಬೆಳೆಸ್ತಾರೆ ನೋಡಿ, ಎಷ್ಟು ಗ್ರೀನಿಶ್ ಆಗಿರುತ್ತೆ, ಎಷ್ಟು ಸೊಂಪಾಗಿ ಬೆಳೆದಿರುತ್ತೆ, ಎಷ್ಟು ಘಮ ಇರುತ್ತೆ. ಕರಿಬೇವಿನ ಗಿಡದ ಹತ್ತಿರ ಹೋಗ್ತಾ ಇದ್ದಂಗೆ ಆ ಘಮ ಅನ್ನೋದು ಸೂಸ್ತಾ ಇರುತ್ತೆ. ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಅದನ್ನು ಯಾರಂದರೆ ಹೆಂಗಂದರೆ ಹಂಗೆ ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಈ ಕಾಲದಲ್ಲೆಲ್ಲ ತುಂಬ ಈಸಿಯಾಗೆ ನಾವು ಒಂದು ಗಿಡ ಅಂತ ನೋಡ್ತೀವಿ ಅಷ್ಟೇ. ಆದರೆ ಕರಿಬೇವಿನ ಗಿಡಕ್ಕೆ ಯಾರು ಹೆಣ್ಮಕ್ಳಾದರೆ ತಿಂಗಳಲ್ಲಿ ಇರ್ತಾರಲ್ವ, ಅವರು ಮುಟ್ಟೋದಕ್ಕೆ ಕೂಡ ಹೋಗ್ಬಾರ್ದು. ಕೇಳಿ ತಗೊಳ್ತಾರೆ. ಸಂಜೆ ಆದರೆ ಕಿತ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ಪಟ್ಟಂತ ಕೀಳಬಾರ್ದು. ಅಷ್ಟು ಸುಲಲಿತವಾಗಿ ಹ್ಯಾಂಡ್ಲ್ ಮಾಡಬೇಕು ತುಳಸಿ ಗಿಡವನ್ನಾಗಲಿ ಹಾಗೂ ನಾವು ಈ ಒಂದು ಬೇವಿನ ಮರವನ್ನಾಗಲಿ, ಅಂದರೆ ಕರಿಬೇವಿನ ಮರವನ್ನಾಗಲಿ ಅಂತ ತುಂಬ ಜನ ಹೇಳ್ತಾರೆ. ಇದನ್ನು ಯಾರು ಹೆಂಗೆ ತಗೊಳ್ತಾರೋ ಗೊತ್ತಿಲ್ಲ, ಆದರೆ ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದರಲ್ಲಿದೆ. ನೀವು ಏನಾದರೂ ಅಂಗಡಿನಿಂದ ತೆಗೆದುಕೊಂಡು ಬಂದಿದ್ದರು ಅಥವಾ ನಿಮ್ಮ ಮನೆಯ ಹತ್ರ ಗಿಡ ಇದ್ದರೂ ನೀವೊಂದು 4-5 ಚಿಕ್ಕ ಚಿಕ್ಕದಾಗಿ ಈ ರೀತಿ ಆ ರೆಂಬೆಗಳನ್ನು ತಗೊಳ್ಳಿ. ಸಂಕಲ್ಪ ಮಾಡಿಕೊಂಡು ಮರ ಇದ್ದರೆ ಕೇಳಿಕೊಂಡು ನಮಸ್ಕಾರ ಮಾಡಿಕೊಂಡು ತಗೊಳ್ಳಿ. ಅಂಗಡಿನಿಂದ ತಗೊಂಡು ಬಂದು ಇಟ್ಕೊಂಡಿದ್ದೀವಕ್ಕ, ನಾವು ಎಲೆಗಳನ್ನೆಲ್ಲ ಬಿಡಿಸಿ ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೂ ತೊಂದರೆ ಇಲ್ಲ. ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಅದ್ರ ಮೇಲೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಅಡುಗೆಗೆ ಹಾಕುವ ಈ ಕಪ್ಪು ಸಾಸಿವೆ ಅನ್ನೋದು ಎಷ್ಟೋ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಸಾಸಿವೆಗೆ ಇದೆ. ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ಈ ಒಂದು ಎಲೆಗಳಿಗಿದೆ, ಕರಿ ಲೀಫ್ಗೆ. ಅದಕ್ಕೆ ನೀವು ಇದಕ್ಕೆ ಕರ್ಪೂರವನ್ನು ಹಾಕ್ಕೊಳ್ಬೇಕು. ಈ ಥರ ಕರ್ಪೂರವನ್ನು ಹಾಕಿಬಿಟ್ಟಿದ್ದೆ ಉರಿಸ್ಬೇಕು ಸ್ನೇಹಿತರೆ. ಇದನ್ನು ನೀವು ಸ್ವಲ್ಪ ತುಪ್ಪ ಏನಾದರೂ ಇದ್ದರೆ ಆರಾಮಾಗಿ ಉರಿಯುತ್ತೆ, ಉರಿಸಬಹುದು. ತುಪ್ಪ ಏನೂ ಇಲ್ಲ, ನಾವು ಹಾಗೆ ಉರಿಸ್ತೀವಿ ಅಂದರೂ ಕೂಡ ಸಂತೋಷನೇ. ಉರಿಸಿ ಈ ಥರ ಹುರಿದಾಗ ಆ ಹೊಗೆ ಆಡುತ್ತಲ್ವ, ಹೊಗೆಯೆಲ್ಲ ಮನೆಯೆಲ್ಲ ಹರಡುತ್ತೆ. ಆ ಥರ ಹರಡಿದಾಗ ಆ ಒಂದು ಸುಗಂಧಭರಿತವಾದ ಆ ಹೊಗೆ ಮನೆ ತುಂಬ ಮೂಲೆ ಮೂಲೆಯಲ್ಲೂ ಹರಡಿದಾಗ ಸಾಧ್ಯವಾದರೆ ಆ ತಟ್ಟೆಯನ್ನು ನೀವು ಇಟ್ಕೊಂಡು ಮನೆಯೆಲ್ಲ ಓಡಾಡಬಹುದು, ತೊಂದರೆ ಇಲ್ಲ. ಮಹಾಲಕ್ಷ್ಮಿ ತುಂಬ ಸಂತೃಪ್ತಿಗೊಳ್ತಾಳೆ. ತುಂಬ ಇಷ್ಟ ತಾಯಿಗೆ ಈ ಪರಿಹಾರ ಅಂದರೆ. ಕರಿಬೇವು ಅನ್ನೋದು ತುಂಬ ಪ್ರೀತಿಕರ, ಅದರಿಂದ ಮಾಡ್ಕೊಳ್ತೀವಲ್ವ ಪರಿಹಾರ ಒಳ್ಳೆಯದು. ಇದನ್ನು ಮಾಡಿಬಿಟ್ಟಿದ್ದೆ ನಿಮ್ಮ ಹಾಲಲ್ಲಿ ಇಡಿ ಇದನ್ನು. ಆ ಹೊಗೆ ಆಡ್ತಾ ಇದ್ದಷ್ಟು ಸಮಯ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಮೂಲೆಯಲ್ಲೂ ಕೂಡ ನಮಗೆ ಕಾಣದೇ ಇರುವ ಕಪ್ಪು ನೆರಳು ಅನ್ನೋದು ಇರುತ್ತೆ, ಅಂದರೆ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಇರುತ್ತೆ. ತುಂಬ ಜನಕ್ಕೆ ಅದರ ಪ್ರಭಾವ ಒಂದು ರಿಸಲ್ಟನ್ನು ಕೊಟ್ಟಿರುತ್ತೆ. ಯಾವ ಥರ ಅಂತೀರಾ, ಮನೆಗೆ ಬಂದ ತಕ್ಷಣ ಜಗಳ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ ನೋಡಿ, ಮಕ್ಕಳಾಗಿರಬಹುದು, ಗಂಡ ಆಗಿರಬಹುದು, ಕಚ ಕಚ ಅಂತ ಇರ್ತಾರೆ. ಇಷ್ಟೊತ್ತು ಹೊರಗಡೆ ಇದ್ರಿ, ಚೆನ್ನಾಗೇ ಇದ್ರಿ, ಇವಾಗ ನಮ್ಮ ಮುಖಗಳು ನೋಡಿದ ತಕ್ಷಣ ನಿಮ್ಗೆ ಜಗಳಗಳು ಬಂತಾ ಸ್ಟಾರ್ಟ್ ಆಯಿತಾ ಅಂತ ಹೇಳ್ತಾರೆ ತುಂಬ ಜನ. ಮನೆಗೆ ಬಂದರೆ ಆ ಥರ ಆಗುತ್ತೆ ಅವ್ರಿಗೆ. ಅಂದರೆ ನಮ್ಮ ಮನೆಯಲ್ಲೆಲ್ಲ ಆ ಥರ ಇರುತ್ತೆ. ಯಾವಾಗಲೂ ಒಂಥರ ಮೂಡಿಯಾಗಿರುವಂಥದ್ದು ಆ ಮನೆಯಲ್ಲಿರುವಂಥ ಹೆಣ್ಮಕ್ಳು ಯಾವ ಕೆಲಸದ ಮೇಲೂ ಆಸಕ್ತಿ ಇರೋದಿಲ್ಲ. ಆಮೇಲೆ ಮಾಡೋಣ ಬಿಡಿ, ಆಮೇಲೆ ಮಾಡಿದ್ರೆ ಆಯಿತು ಬಿಡಿ, ನೋಡೋಣ ಇನ್ನೂ ಸ್ವಲ್ಪ ಸಮಯ ಹೋಗಲಿ, ಈ ಥರ ಒಂದು ಸಣ್ಣ ಕೆಲಸಗಳನ್ನು ಕೂಡ ತಳ್ಕೊಂಡು ತಳ್ಕೊಂಡು ಹೋಗ್ತಾ ಇರ್ತಾರೆ. ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ. ಸುಮ್ಮನೆ ಕುತ್ಕೊಂಡು ಫೋನ್ ನೋಡೋದು, ಮಾತಾಡ್ತಾ ಇರುವಂಥದ್ದು ಅಥವಾ ಈ ಥರ ವ್ಯರ್ಥ ಮಾಡ್ತಾ ಇರ್ತಾರೆ. ಈ ಥರ ಮಾಡ್ಕೊಂಡು ನೋಡಿ, ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ತುಂಬ ದೈವಿಕ ಶಕ್ತಿ ಅನ್ನೋದು ಮನೆಯ ತುಂಬ ಓಡಾಡುತ್ತೆ. ಆಗ ದುಡ್ಡು ಧನಾಕರ್ಷಣೆ ಅನ್ನೋದು ಬರುತ್ತೆ ನಮ್ಮ ಮನೆಗೆ. ನಾಲ್ಕು ಕಡೆಯಿಂದ ದುಡ್ಡು ಅನ್ನೋದು ಹುಡುಕೊಂಡು ಬರುತ್ತೆ. ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದ.